ಹಾಯ್, ನಾನು ನಿಮ್ಮ ಶಕುಂತಲಾ ದೀಕ್ಷಿತ್. Welcome to Mane Ruchi program. ಇವತ್ತು ಎಲ್ಲರೂ ಪಾಯಸ ಮಾಡ್ತಾರೆ, ಆದರೆ ಈ ಥರನೂ ಮಾಡ್ಬೋದಾ, ಈ ಇಂಗ್ರೀಡಿಯೆಂಟ್ಸ್ನೂ ಉಪಯೋಗಿಸಿ ಮಾಡ್ಬೋದಾ, ಆ ಥರ ಒಂದು ಡಿಫ್ರೆಂಟ್ ಆಗಿರ್ತಕ್ಕಂಥ ಪಾಯಸ ತೋರ್ಸಕ್ಕೆ ಬರ್ತಾ ಇದ್ದಾರೆ. ಹಾವೇರಿಯ ಬಂಕಾಪುರಿಂದ ಬರ್ತಾ ಇದ್ದಾರೆ. ಅವ್ರು ಯಾರು ಅಂತ ಅವ್ರ ಬಾಯಿಂದಾನೆ ಕೇಳೋಣ ಆಗಿದ್ರೆ ಬನ್ನಿ. Welcome to Mane Ruchi program.
hello, thank you, ನಮಸ್ತೆ.
ಓಕೆ, ನಿಮ್ಮ ಪರಿಚಯ ಮಾಡ್ಕೊಡಿ ನಮ್ಮ ವೀಕ್ಷಕರಿಗೆ.
ನಾನು ಹಾವೇರಿ ಡಿಸ್ಟಿಕ್ಕಿಂದ ಬಂದಿರೋದು, ಬಂಕಾಪುರ ಅಂತ ನಮ್ಮೂರು, ಅಲ್ಲಿಂದ ಬಂದಿರೋದು.
ಓಕೆ, ಹಾಂ, ಓಕೆ,
ಇವತ್ತು ಮಾಡ್ತಿರೋ ಒಂದು ಪಾಯಸದಿಂದ ಶುರು ಮಾಡೋಣ ಅಂತ ಹೇಳಿ ಅವಲಕ್ಕಿ ಪಾಯಸ ಮಾಡ್ತಾ ಇರೋದು.
ಹಾಂ, ಅವಲಕ್ಕಿ ಪಾಯಸ ಮಾಡ್ತಾರೆ ನೋಡಿ ವೀಕ್ಷಕರೇ, ಅವರು ಅವಲಕ್ಕಿ ಪಾಯಸನ ಮಾಡ್ತಾ ಇದ್ದಾರೆ.
ಹಾಂ ಹಾಂ ಇದಕ್ಕೆ ಏನೇನು ಇಂಗ್ರೀಡಿಯೆಂಟ್ಸ್ ಬೇಕು ಅಂತ ಒಂದ್ಸಲ ಹೇಳಿಬಿಡ್ತೀನಿ.
ಓಕೆ, ಹಾಂ
ಮೊದಲಿಗೆ ಒಂದು ಬೌಲ್ ಹಾಫ್ ಕಪ್ಪಷ್ಟು ಅವಲಕ್ಕಿ ತೊಗೊಂಡಿದ್ದೀನಿ, ದಪ್ಪ ಅವಲಕ್ಕಿ ದಪ್ಪ ಅವಲಕ್ಕಿ ಒಣ ಕೊಬ್ಬರಿ, ಇದು ಸ್ವಲ್ಪ ತುಪ್ಪದಲ್ಲಿ ಹುರಿದು ಹಾಕೋಕ್ಕೆ ಗೋಡಂಬಿ, ದ್ರಾಕ್ಷಿ, ಬಾದಾಮಿ, ಗಾರ್ನಿಷಿಗೆ ಬಾದಾಮಿ ಗೋಡಂಬಿ ಯೂಸ್ ಮಾಡ್ತಿದ್ದೀನಿ.
ಹಾಂ, ದಪ್ಪ ಅವಲಕ್ಕಿ. ಓಕೆ, ಹಾಂ, ದ್ರಾಕ್ಷಿ, ಬಾದಾಮಿ. ಹಾಂ,
ಇದು ಸಕ್ಕರೆ ಪಾಕ ನಾನು ರೆಡಿ ತೊಗೊಂಬಂದಿದ್ದೀನಿ, ಇಲ್ಲಿ ಲೇಟ್ ಆಗ ಮಾಡಿಬಿಟ್ಟಿದ್ದೀವಿ.
ಅಂದರೆ ಮೊದಲೇ ಮಾಡಿಬಿಟ್ಟಿದ್ದೀರಾ? ಹಾಂ, ಸಕ್ಕರೆ.
ಸಕ್ಕರೆ ಪಾಕ ಎಲ್ಲ ಅದಕ್ಕೂ ಮಾಮೂಲಿ ಹೇಗೆ ಮಾಡ್ತಾರೋ
ಹಾಂ, ಅಂದರೆ ಅಂದರೆ ಸಕ್ಕರೆ ನೀರು ಹಾಕ್ಬಿಟ್ಟು ಕುದಿಸೋದು. ಎಷ್ಟು ಎಳಿ ಬರಬೇಕು ಅಂತ ಏನಾದರೂ ಇದೆಯಾ?
ಅಷ್ಟೇ ಅಷ್ಟೇ. ಹಾಂ, ಸ್ವಲ್ಪ ದಪ್ಪ ಬಂದು ಇಷ್ಟು ಈಗ ಈ ಥರ ಒಂಚೂರು ಬಂದರೆ ಸಾಕು.
ಹಾಂ, ಅಷ್ಟು ಬಂದರೆ ಸಾಕು.
ಒಂದೆಳೆ ಪಾಕ ಅಂತ ಏನು ಹೇಳ್ತೀವಿ ನಾವು, ಅದು ಬಂದರೆ ಸಾಕು.
ಹಾಂ, ಒಂದೆಳೆ ಪಾಕ ಅಂದರೆ ಸಾಕು.
ಇದು ಡ್ರೈ ಫ್ರೂಟ್ಸಿಗೆ ತುಪ್ಪ.
ತುಪ್ಪ.
ಹಾಂ, ಓಕೆ, ಇಷ್ಟೇ ಇಷ್ಟೇ ಐಟಮ್ಸು.
ಓಕೆ, ಹಾಗಿದ್ರೆ ಸ್ಟಾರ್ಟ್ ಮಾಡ್ಕೊಳ್ಳೋಣ.
ಆಮೇಲೆ ಇದು ವೆನಿಲಾ ಎಸೆನ್ಸ್ ತೊಗೊಂಡಿದ್ದೀನಿ, ಸ್ವಲ್ಪ ಟೇಸ್ಟಿಗೆ ಕಲ್ ಇರಲಿ ಅಂತ ಬೇಕಾಗತ್ತೆ ಅಂತ ತೊಗೊಂಡಿದ್ದೀನಿ.
ಹಾಂ, ವೆನಿಲಾ ಎಸೆನ್ಸ್ ಸ್ವಲ್ಪ ಟೇಸ್ಟಿಗೆ ಬೇಕಾಗುತ್ತೆ. ಓಕೆ, ಹಾಗಿದ್ರೆ ಸ್ಟಾರ್ಟ್ ಮಾಡೋಣ.
ಸರಿ, ಹಾಂ, ಮೊದಲಿಗೆ ಈಗ ಅವಲಕ್ಕಿನ ಸ್ವಲ್ಪ ಹುರ್ಕೋಬೇಕು ತುಪ್ಪದಲ್ಲಿ.
ನಿಮಗೆ ಪ್ಯಾನ್ ಕೊಡಲಾ? ಫಸ್ಟು ಹುರ್ಕೋತೀರಲ್ವಾ? ಹಾಂ, ಓಕೆ,
ಹಾಗೆ ಒಂದು ಹಾಫ್ ಕಪ್ ಹಾಕ್ತಿದ್ದೀನಿ.
ಹಾಫ್ ಕಪ್.
ಇದಕ್ಕೆ ಒಂದು ಸ್ವಲ್ಪ ತುಪ್ಪ ಯೂಸ್ ಮಾಡ್ತಿದ್ದೀನಿ,
ಓಕೆ,
ಒಂದು ಸ್ಪೂನಷ್ಟು ಸಾಕು. ಇದಕ್ಕೆ ಎಷ್ಟಿರತ್ತೆ ಅಷ್ಟನ್ನು ನಾವು ಮೊದಲು ನೋಡ್ಕೊಳ್ಳೋದು.
ಹ್ಞೂ ಹ್ಞೂ ಬ್ರೌನಿಷ್ ಬರೋವರೆಗೂ ಹುರ್ಕೋಬೇಕು.
ಚೂರು ಬ್ರೌನಿಷ್ ಬರೋವರೆಗೂ, ಅಂದರೆ ಅದು ಘಮ ಗೊತ್ತಾಗ್ಬಿಡತ್ತೆ ನಮಗೆ ಎಷ್ಟು ಅಂತ.
ಓಕೆ, ಹಾಂ, ಮನೇಲೆಲ್ಲ ಅಡುಗೆ ಮಾಡ್ತಾ ಇರ್ತೀರಾ?
ಇವಾಗ ಸ್ಟಾರ್ಟ್ ಮಾಡ್ತಿದ್ದೀನಿ, ಮದುವೆ ಆಯಿತು, ಟೂ ಇಯರ್ಸ್ ಆಯಿತು, ಟೂ ಆ್ಯಂಡ್ ಹಾಫ್ ಇಯರ್ಸ್ ಆಯಿತು ಮದುವೆ ಆಗಿ.
ಹಾಂ, ಓಕೆ.
ಸ್ವಲ್ಪ
ಓಕೆ, ಮೊದಲು ಕಲ್ತಿದ್ರಾ ಅಥವಾ ಇವಾಗ ಪ್ರಾಕ್ಟೀಸ್ ಮಾಡ್ತಾ?
ಯಾ ಸ್ವಲ್ಪ ಕಲ್ತಿದ್ದೆ.
ಹ್ಞೂ,
ಜಾಬ್ ಹೋಗ್ತಿರೋದ್ರಿಂದ ಅಷ್ಟೊಂದು ಮಾಡೋಕ್ಕಾಗ್ತಿರ್ಲಿಲ್ಲ ಅಲ್ಲಿ.
ಹಾಂ ಹಾಂ, ಓಕೆ, ಹಾಂ, ಓಕೆ.
ಇವಾಗ ಅತ್ತೆ, ಅಮ್ಮ, ಅತ್ತೆ ತುಂಬ ಚೆನ್ನಾಗಿ ಮಾಡ್ತಾರೆ ಅಡುಗೆ, ಹೇಳ್ಕೊಡ್ತಿರ್ತಾರೆ, ನೋಡಿ ಕಲಿತಾ ಇರ್ತೀನಿ.
ಎಲ್ಲ ಅಡುಗೆ ಮಾಡ್ತಾರಾ?
ಇಂಟ್ರೆಸ್ಟ್ ಇದೆ, ತುಂಬ ಚೆನ್ನಾಗಿ ಮಾಡ್ತಾರೆ ಎಲ್ಲ.
ಹಾಂ, ಸ್ವೀಟ್ ಇಷ್ಟನಾ ಖಾರ ಇಷ್ಟನಾ ನಿಮಗೆ?
ನಂಗೆ ಖಾರ ಸ್ವಲ್ಪ ಜಾಸ್ತಿ.
ಓಕೆ, ಆ ಸ್ವೀಟ್ ಮಾಡ್ತಾ ಇದ್ದೀರಲ್ಲ ಅದಕ್ಕೆ ಕೇಳಿದೆ.
ಇಲ್ಲ, ತಿಂತೀನಿ ಕಡಿಮೆ.
ಹಾಂ, ಅದೇ ಅದೇ, ಇವಾಗೆಲ್ಲ ಸ್ವಲ್ಪ ಖಾರ ಜಾಸ್ತಿನೇ, ಬಟ್ ಸ್ವೀಟು ಟೇಸ್ಟ್ ಆಗಿದ್ರೆ ಎಲ್ಲರೂ ತಿಂತಾರೆ ಇವಾಗೆಲ್ಲ.
ಹೌದು, ಹಾಂ, ಮಾಡೋದ್ರಲ್ಲಿ ಇರತ್ತಲ್ಲ.
ಬಟ್ ಖಾರನೇ ಸ್ವಲ್ಪ ಚಾಟ್ಸು ಅದು ಇದು ಅಂತ ಸ್ವಲ್ಪ ಇಷ್ಟಪಡ್ತಾರಲ್ವಾ?
ಹಾಂ, ಅದೇ ಅದೇ ಕರೆಕ್ಟ್. ಹಾಂ,
ಓಕೆ,
ಗೊತ್ತಾಗತ್ತೆ ಅದು ಹುರಿಬೇಕಾದ್ರೆ.
ಹಾಂ, ಹುರಿಬೇಕಾದ್ರೆ ಬ್ರೌನ್ ಬರಬೇಕು ಅಂತ ಗೊತ್ತಾಗುತ್ತೆ.
ಹಾಂ, ಬರಬೇಕು,
ಓಕೆ, ಬರ್ತಾ ಇದೆ, ಸ್ವಲ್ಪ ಲೈಟಾಗಿ ಆಗ್ತಾ ಇದೆ.
ಬರ್ತಾ ಇದೆ. ಆಮೇಲೆ ಸ್ಮೆಲ್ ಚೆನ್ನಾಗಿ ಬರ್ತಾ ಇದೆ, ಗೊತ್ತಾಗ್ಬಿಡತ್ತೆ.
ಹಾಂ, ಗೊತ್ತಾಗ್ಬಿಡತ್ತೆ, ಸ್ಮೆಲ್ ಮೇಲೆ ಕಂಡುಹಿಡ್ಬೋದಲ್ವಾ ಯಾವ ಥರ ಮಾಡ್ಬೋದು ಅಂತ.
ಹಾಂ, ಹೌದು. ಈಗ ಇದು ಇಷ್ಟ ಆಗ್ತಿದೆ, ಇನ್ನೊಂದು ಚೂರು ಒಂದು ಮಿನಿಟಲ್ಲಿ ಇದು ಆಗಿಬಿಡತ್ತೆ.
ಓಕೆ, ಹಾಂ, ಒಂದು ಸೆಕೆಂಡ್. ಹಾಂ ಹಾಂ,
ಇದಕ್ಕೆ ನೆಕ್ಸ್ಟ್ ಆ್ಯಡ್ ಮಾಡ್ತಾ ಹೋಗೋಣ. ಇದರಲ್ಲಿ ನಾನು ಹಾಲೊಂದು ಮರ್ತ್ಬಿಟ್ಟಿದ್ದೀನಿ, ಹಾಲೊಂದು ಆ್ಯಡ್ ಮಾಡ್ತೀನಿ ನೆಕ್ಸ್ಟು.
ಹೌದಾ? ಓಕೆ, ಹಾಲು ಹಾಕದೇ ಇದ್ರೂ ಚೆನ್ನಾಗಿರುತ್ತಾ?
ಚೆನ್ನಾಗಿರತ್ತೆ. ಅಂದರೆ ಇವಾಗಲೇ ಹಾಕಬೇಕಂತಿಲ್ಲ, ನೆಕ್ಸ್ಟ್ ನಾವು ತಿಂತ ಸರ್ವ್ ಮಾಡ್ತಿರ್ತೀವಲ್ಲ, ಸರ್ವ್ ಮಾಡಬೇಕಾದ್ರೆ ಇದೊಂಚೂರು ಸಣ್ಣ ಮಾಡಿ, ಈಗ ಆಗ್ತಾಯಿದೆ.
ಓಕೆ. ಹಾಂ ಹಾಂ, ಆವಾಗ ಹಾಕ್ಕೊಂಡ್ರೆ ಸಾಕಾಗುತ್ತೆ. ಓಕೆ.
ಇವಾಗಲೇ ನಾನು ಇನ್ನೊಂಚೂರು ತುಪ್ಪ ಹಾಕ್ಕೊಂಡು ಏನು ಮಾಡ್ತೀನಿ, ಡ್ರೈ ಫ್ರೂಟ್ಸ್ ಇದರಲ್ಲೇ ಹಾಕ್ಬಿಡ್ತೀನಿ.
ಹ್ಞೂ.
ನೆಕ್ಸ್ಟ್ ನಮಗೆ ಹಾಂ ಟೈಮ್ ಸೇವ್ ಆಗುತ್ತೆ ಅಂತ ಅಷ್ಟೇ.
ಓ, ಡ್ರೈ ಫ್ರೂಟ್ಸ್ನು ಅದರಲ್ಲೇ ಹಾಕ್ಬಿಡ್ತಾ ಇದ್ದೀರಾ? ಓಕೆ.
ತುಪ್ಪನೂ ಜಾಸ್ತಿ ಬೀಳತ್ತೆ ಇದರಲ್ಲಿ ಮಧ್ಯಕ್ಕೆ, ಅದರಲ್ಲೇ ಸ್ವಲ್ಪ.
ಹಾಂ, ಅಂದರೆ ಟೈಮು ಕಡಿಮೆ ಇರೋರಿಗೆಲ್ಲ ತುಂಬ ಈಸಿ.
ಹಾಂ, ಈಗ ಈಗಿನ ಜನಕ್ಕೆಲ್ಲ ಸ್ವಲ್ಪ ಟೈಮ್ ಕಡಿಮೆ ಅಲ್ವಾ, ಹಾಂ, ಹಾಗಾಗಿ
ಹಾಂ, ಟೈಮ್ದೇ ಪ್ರಾಬ್ಲಮ್ ಅಲ್ವಾ, ಎಲ್ಲರೂ ವರ್ಕಿಗೆ ಹೋಗ್ತಾ ಇರ್ತಾರೆ. ಓಕೆ.
ದ್ರಾಕ್ಷಿ ಗೋಡಂಬಿ ಹಾಕ್ತಾಯಿದ್ದೀನಿ.
ಇದಕ್ಕೆಲ್ಲ ಟೈಮ್ ಸೇವಿಂಗ್ ಟ್ರಿಕ್ಸ್ ಅಂತ ಕರಿತೀವಿ ನಾವು.
ಅದೇ ಅದೇ
ಅದೇ ಆ ಥರನೇ ಉಪಯೋಗಿಸ್ಬೇಕಲ್ವಾ, ವರ್ಕಿಂಗ್ನವ್ರಿಗೆಲ್ಲ ಈಸಿ ಆಗುತ್ತೆ.
ಅದೇ ಅದೇ ಅಂದರೆ ಅವ್ರಿಗೆ ಈ ಥರ ಎಲ್ಲ ಮಾಡ್ಕೊಳ್ಳೋಕ್ಕೆ ಇದು ಆಗುತ್ತೆ. ಇನ್ನೂ ಸ್ವಲ್ಪ ಕಡಿಮೆ ಮಾಡಿ.
ಹಾಂ, ಒಂದು ಸ್ವಲ್ಪ ಕಡಿಮೆ.
ಹಾಂ, ಇವಾಗಲೇ ಸಕ್ಕರೆದು ಹಾಕ್ಬಿಡೋಣ.
ತ್ರೀ ಇದೆ. ಹಾಂ,
ನಾನು ಇಷ್ಟು ತೊಗೊಂಡಿದ್ದೀನಿ.
ಓಕೆ.
ಅಂದರೆ ಅವಲಕ್ಕಿ ಆಗ್ತಾ ಬಂತು ಅಂತ ಗೊತ್ತಾದಾಗ ನಾವು ಹಾಕ್ಬಿಡೋದು.
ಹಾಂ, ಹಾಕ್ಬಿಡೋದು.
ಹಾಂ,
ಓಕೆ. ಮತ್ತೆ ಇದಕ್ಕೇನು ಆ್ಯಡ್ ಮಾಡಲ್ವಾ ನೀರು? ಅದೇನು ಆ್ಯಡ್ ಮಾಡಲ್ವಾ?
ಇಲ್ಲ ಇಲ್ಲ ಇಲ್ಲ, ಪಾಕದಲ್ಲೇ ನೋಡಿ ಗೊತ್ತಾಗುತ್ತೆ ನಿಮಗೆಲ್ಲ ಚೆನ್ನಾಗಿ ಬರ್ತಾ ಇದೆ ಅದು.
ಈ ಪಾಕದಲ್ಲೇ ಇಷ್ಟರಲ್ಲೇ? ಹಾಂ, ಅದೇ. ಹಾಂ, ಚೆನ್ನಾಗಿ ಬರ್ತಾ ಇದೆ.
ತುಪ್ಪ ನಾವು ಎಷ್ಟು ಬೇಕಾದ್ರೂ ಹಾಕ್ಕೋಬೋದು.
ಹಾಂ ಹಾಂ, ಡಯಟ್ ಎಲ್ಲ ಮಾಡ್ತಾರಲ್ಲ, ಸ್ವಲ್ಪ ಕಡಿಮೆನೇ ಈ ಥರ.
ತುಪ್ಪ ಈಗ ಇಷ್ಟಪಡೋರಲ್ಲ ಎಲ್ಲರೂ, ಜಾಸ್ತಿ ಹಾಕ್ಬೋದು. ಇಲ್ಲ, ಡಯಟಿಗೆ ಅಂತೀರಲ್ಲ, ತುಪ್ಪ ಒಳ್ಳೇದು ಅಂತಾರೆ ಕೇಳಿ.
ಹಾಂ
ಡಯಟಿಗೆ ನಾವು ತುಪ್ಪ ತಿನ್ನಬಾರ್ದು ಅಂತ ಅವಾಯ್ಡ್ ಮಾಡ್ತಿರ್ತೀವಿ, ಬಟ್ ತುಪ್ಪ ಒಳ್ಳೇದಂತೆ, ಡಯಟ್ ಕಡಿಮೆ ಮಾಡೋಕ್ಕೂ ಒಳ್ಳೇದು ಅಂತ.
ಹಾಂ, ಹೌದಾ? ಹಾಂ ಹಾಂ ಹಾಂ. ನೋಡಿ ವೀಕ್ಷಕರೇ, ತುಪ್ಪ ಜಾಸ್ತಿ ತಿನ್ನೋದ್ರಿಂದ ಏನೂ ಪ್ರಾಬ್ಲಮ್ ಇಲ್ಲ ಅಂತ ಹೇಳ್ತಾ ಇದ್ದಾರೆ.
ಹಾಂ, ಪ್ರಾಬ್ಲಮ್ ಇಲ್ಲ.
ಏನು ಗೊತ್ತಾ, ಮಸಲ್ಸ್ ಅದೆಲ್ಲ ಮೂಮೆಂಟ್ಸ್ ಆಗಬೇಕಂದ್ರೆ ತುಪ್ಪ ಬೇಕೇ ಬೇಕಾಗುತ್ತೆ.
ಹಾಂ, ಈಗ ನಾವು ಆಲ್ರೆಡಿ ಸಕ್ಕರೆ ಪಾಕ ಮಾಡಿರೋದಕ್ಕೆ ಟೈಮ್ ಜಾಸ್ತಿ ತಗೋತಿಲ್ಲ, ರೆಡಿ ಆಗ್ತಾನೆ ಇದೆ, ಆಗಲೇ ಗೊತ್ತಾಗ್ಬಿಡತ್ತೆ ನೋಡಿ.
ಓಕೆ. ಹಾಂ, ಅದೇ ಅದೇ. ಓಕೆ, ಗೊತ್ತಾಗ್ಬಿಡತ್ತೆ ರೆಡಿ ಆಗ್ತಾ ಇದೆ.
ಇಲ್ಲೆಲ್ಲ ಬಿಡ್ತಾ ಇದೆ, ಎಲ್ಲ ಚೆನ್ನಾಗಿ ಬಿಡ್ತಾ ಇದೆ.
ಓಕೆ.
ಈ ಟೈಮಲ್ಲಿ ಎಸೆನ್ಸ್ ಹಾಕ್ಬಿಡೋಣ ಒಂಚೂರು, ವೆನಿಲಾ ಎಸೆನ್ಸು ಒಂಚೂರು ಒಂದು ಡ್ರಾಪ್ ಹಾಕ್ತಾ ಇದ್ದೀನಿ ಅಷ್ಟೆ.
ಹಾಂ ಹಾಂ, vanilla essence one drop or two drop ಅಷ್ಟೆ.
ಹಾಂ, ನಿಮ್ಮದು ಟೇಸ್ಟ್ ಹೆಂಗಿರತ್ತೆ ಆ ಥರ ಹಾಕ್ಕೊಳ್ಳೋದು.
ಟೇಸ್ಟಿಗೆ ಹೆಂಗಿರತ್ತೆ ಅಂತ. ಓಕೆ.
ತುಪ್ಪ ಚೆನ್ನಾಗಿ ಹಾಕಿದಷ್ಟು ಅದು ಘಮ ಬರುತ್ತೆ.
ಹ್ಞೂ, ಚೆನ್ನಾಗಿ ಬರುತ್ತೆ.
ಈಗ ಗೊತ್ತಾಗ್ತಿದೆ ನಿಮಗೆ ತುಂಬ ಬರ್ತಿದೆ ಅಂತ.
ಹ್ಞೂ, ಚೆನ್ನಾಗಿ ಬರುತ್ತೆ.
ಹಾಂ, ಇವಾಗ ನೆಕ್ಸ್ಟ್ ನಾವು ಹಾಲು ಆ್ಯಡ್ ಮಾಡಿಬಿಡೋಣ.
ಹಾಂ ಹಾಂ, ಏ ಬಿಸಿ ಇರುತ್ತಲ್ವ, ಏನೋ ಪರವಾಗಿಲ್ವಾ?
ಪರವಾಗಿಲ್ಲ, ನಾವು ಹಸಿ ಹಾಲೇ ತೊಗೊಂಡಿದ್ದೀವಿ ಈಗ.
ಓಕೆ. ಹ್ಞೂ.
ಇದರಲ್ಲಿ ಬಿಸಿ ಆಗುತ್ತೆ, ಆಮೇಲೆ ಚೆನ್ನಾಗಿದೆ.
ಓ.
ಇದರಲ್ಲಿ ಒಂಚೂರು ಬೇಯತ್ತೆ ಇದು ಅವಲಕ್ಕಿ.
ಹ್ಞೂ. ಎಷ್ಟೊಂದು.
ಅವಲಕ್ಕಿ ಆಲ್ರೆಡಿ ಹುರ್ಕೊಂಡಿರೋದ್ರಿಂದ ಅದು ಕ್ರಂಚಿ ಕ್ರಂಚಿ ನಮ್ಮ ಮಧ್ಯೆ ಮಧ್ಯಕ್ಕೆ ಸಿಗತ್ತೆ ಪಾಯಸದಲ್ಲಿ.
ಹಾಂ, ಆ ಥರ ಪಾಯಸದಲ್ಲಿ.
ಎಲ್ಲರೂ ಮೆತ್ತಗೆ ಒಂಥರ ಇಷ್ಟಪಡಲ್ಲ, ಇದೊಂಥರ ಶಾವಿಗೆ ಖೀರ್ ಥರ ಕಾಣಿಸುತ್ತೆ ನೋಡೋಕ್ಕೆ.
ಓಕೆ. ಹಾಂ ಹಾಂ, ಶಾವಿಗೆ ಖೀರ್ ಥರ.
ಶಾವಿಗೆ ಖೀರಲ್ಲ ನೋಡೋಕ್ಕೆ ಕಾಣಿಸುತ್ತೆ ಅಲ್ಲ, ಆದರೆ ಹಾಂ,
ಓಕೆ, ಅದೇ ನೋಡೋಕೆ ಆ ಥರ ಕಾಣಿಸುತ್ತೆ, ಬಟ್ ಶಾವಿಗೆ ಖೀರ್ ಅಲ್ಲ. ಓಕೆ.
ನಾವು ಫಸ್ಟಿಗೆ ಹುರ್ಕೊಂಡ್ವಿ, ನೆಕ್ಸ್ಟು ಇದು ಹಾಕಿದ್ವಿ ತುಪ್ಪದಲ್ಲಿ.
ಹಾಂ, ಈಗ ನಾವು ಹುರಿದೇ ಮಾಡಿದ್ರೆ ಮೆತ್ತಗಾಗ್ಬಿಡುತ್ತಲ್ವಾ?
ಇದು ಹುರಿದೇ ಮಾಡ್ಬೋದು, ಅಂದರೆ ಪೇಪರ್ ಅವಲಕ್ಕಿ ಅಂತಾರೆ, ಅದರಲ್ಲೂ ಮಾಡ್ತಾರೆ ಕೆಲವು ಜನ.
ಹಾಂ, ಪೇಪರ್ ಅವಲಕ್ಕಿ. ಹಾಂ ಹಾಂ
ಅದು ಮುದ್ದೆ ಥರ ಆಗಿಬಿಡತ್ತೆ, ಈ ಥರ ಬರಲ್ಲ ಇದು.
ಹಾಂ, ಅದೇ.
ಇದಾಗಿದೆ ಈಗ, ಇನ್ನೊಂದು ಚೂರು ಕುದಿಬೇಕು, ಸ್ವಲ್ಪ ಜೋರ ಮಾಡಿ.
ಓಕೆ.
ಹಾಲು ಚೆನ್ನಾಗಿ ಕುದಿಬೇಕಲ್ಲ, ಹಾಂ, ಟೇಸ್ಟ್ ಬರುತ್ತೆ ಅಂತ ಅಷ್ಟೆ.
ಹಾಂ, ಹಾಲು ಚೆನ್ನಾಗಿ ಕುದ್ರೆ ಟೇಸ್ಟ್ ಬರುತ್ತೆ.
ಚೆನ್ನಾಗಿ ಬರ್ತಾ ಇದೆ, ಸ್ಮೆಲ್ ಬರ್ತಾ ಇದೆ. ತಿನ್ನಬೇಕು ತಿನ್ನಬೇಕು ಅಂತ ಇವಾಗಲೇ ಅನಿಸ್ತಾ ಇದೆ, ಗೊತ್ತಾಗ್ತಾ ಇದೆ. ಎರಡು ಕುದಿ ಬರಬೇಕಲ್ಲ, ಸ್ವಲ್ಪ ಕುದಿ ಬಂದು ಬಂದರೆ,
ಹಾಂ, ಸ್ವಲ್ಪ ಕುದಿ ಬರಬೇಕು. ಅಂದರೆ ಇದು ಒಂದು ಸ್ವಲ್ಪ ತಿಕ್ಕಾಗಿ ಬಂದರೆ ಚೆನ್ನಾಗಿರತ್ತೆ, ಟೇಸ್ಟಿ ಆಗಿರತ್ತೆ ಒಂದಿಷ್ಟು.
ಹಾಂ ತಿಕ್ಕಾಗಿ ಬಂದರೆ ತಿನ್ನೋಕೆ ಟೇಸ್ಟಿಯಾಗಿರುತ್ತೆ. ಹಾಂ, ಇದು ಆರಿದ್ಮೇಲೆ ಮತ್ತೆ ಇನ್ನೂ ತಿಕ್ಕಾಗತ್ತಾ?
ಆರಿದ ಮೇಲೆ ತುಂಬ ಚೆನ್ನಾಗಿರತ್ತೆ ಫ್ರಿಜ್ಜಲ್ಲಿ ಇಟ್ಕೊಂಡು ತಿಂದರೆ.
ಹಾಂ
ಬಿಸಿದು ಚೆನ್ನಾಗೇ ಇರತ್ತೆ.
ಓಕೆ.
ಕೆಲವೊಬ್ರು ಕೋಲ್ಡ್ ಇಷ್ಟಪಡೋರಿಗೆ ಫ್ರಿಜ್ಜಲ್ಲಿ ಇಟ್ಕೊಂಡು ತಿನ್ಬೋದು.
ಕೋಲ್ಡ್ ಇಷ್ಟಪಡೋರು ಫ್ರಿಜ್ಜಲ್ಲಿ ಇಟ್ಕೊಳ್ಬೋದು. ಓಕೆ, ಎಷ್ಟು ಈಸಿ ರೆಸಿಪಿ ನೋಡಿ ವೀಕ್ಷಕರೇ.
ಹಬ್ಬಗೆಲ್ಲ ಸಡನ್ನಾಗಿ ಮಾಡ್ಬೇಕನ್ಸಿದ್ರೆ ಕೆಲವೊಬ್ರಿಗೆ ಗೊತ್ತಿರಲ್ಲ ಅಲ್ಲ, ಒಂದೇ ಥರ ಪಾಯಸ ತಿಂದು ಬೇಜಾರಾದವ್ರಿಗೆ ಇದು
ಹಾಂ, ಹಬ್ಬಗೆಲ್ಲ ಮಾಡಬೇಕು ಅನ್ಸಿದ್ರೆ ಮಾಡ್ಕೊಂಬಿಡ್ಬೋದು. ಅದೇ ಅದೇ ಬೇಜಾರಾದವ್ರಿಗೆ ಈಗ ಕಡಲೆಬೇಳೆ ಪಾಯಸ ಅದೆಲ್ಲ ಅಂದರೆ ಮಾಡಬೇಕು, ಪ್ರೊಸೆಸ್ ಜಾಸ್ತಿ ಇರುತ್ತೆ.
ತುಂಬ ಪ್ರೊಸೆಸ್ ಇರತ್ತೆ ಇದಾದರೆ.
ಇದಾದರೆ ಈಸಿಯಾಗಿ ಮಾಡ್ಕೊಬೋದು.
ಇದು ಆಗಿದೆ ಈಗ.
Okay, Serving ಅಲ್ಲ.
bowl, serving bowl.
ಓಕೆ.
ಇದಕ್ಕೆ ನಾವೀಗ ಗಾರ್ನಿಷಿಂಗ್ ಮಾಡೋಣ.
ಹ್ಞೂ,
ಇದು ಚೂರು ಸ್ವಲ್ಪ ಗೋಡಂಬಿ, ಹಾಂ
ಗೋಡಂಬಿ. ಓಕೆ,
ದ್ರಾಕ್ಷಿ,
ಗಾರ್ನಿಷಿಂಗು ತುಂಬ ಚೆನ್ನಾಗಿ ಮಾಡ್ತೀರಾ.
ಸ್ವಲ್ಪ ಸ್ವಲ್ಪ ಇದು ಒಣ ಕೊಬ್ಬರಿ ಅದರಲ್ಲೂ ಹಾಕ್ಕೋಬೋದು.
ಹಾಂ, ಮೇಲೆ ಗಾರ್ನಿಷಿಂಗಿಗೆ ಹಾಕೋಬೋದು.
ಮೇಲೆ ನಮಗೆ ಇಷ್ಟ ಅಂತ ಅನ್ನೋರಿಗೆ ಹಾಂ ಸ್ವಲ್ಪ ಹಾಕ್ಬೋದು.
ಒಳಗಡೆ ಹಾಕಿದ್ರೆ ಸ್ವಲ್ಪ ಮೆತ್ತಗಾಗ್ಬಿಡುತ್ತಲ್ವಾ?
ಅದೇ ಅದೇ ಹಾಕೋರು ಒಬ್ಬೊಬ್ರು ಇಷ್ಟಪಡ್ತಾರೆ, ಪಡೋರ್ಗೆ ಹಾಕ್ಕೋಬೋದು.
ಹ್ಞೂ.
ಇವಾಗ ರೆಡಿಯಾಗಿದೆ ಅವಲಕ್ಕಿ ಪಾಯಸ.
ಓಕೆ,
ಟೇಸ್ಟ್ ಮಾಡಿ ನೋಡಿ ಹೇಗಿದೆ ಅಂತ.
ಘಮ ಘಮ ಅವಲಕ್ಕಿ ಪಾಯಸ ನೋಡಿ ವೀಕ್ಷ, ಎಷ್ಟು ಚೆನ್ನಾಗಿದೆ. ನೋಡಿದ್ರೇ ಬಾಯಲ್ಲಿ ನೀರು ಬರ್ತಾ ಇದೆ ಅಲ್ವಾ? ಮಾಡುವಾಗಲೇ ಬರ್ತಾ ಇತ್ತು ನನಗೆ, ನಿಮಗೆ ನೋಡುವಾಗಲೇ ಬರ್ತಾ ಇದೆ ಅಲ್ವಾ? ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ನೋಡಿ. ಹಾಗಿದ್ರೆ ಟೇಸ್ಟ್ ಮಾಡೋಣ. ನೋಡಿ ಎಷ್ಟು ಚೆನ್ನಾಗಿದೆ, ತಿನ್ನೋಕ್ಕೆ ಮನಸ್ಸು ಬರ್ತಿಲ್ಲ. ಚೆನ್ನಾಗಿ ಗಾರ್ನಿಷಿಂಗ್ ಬೇರೆ ಮಾಡಿದ್ದೀರಾ. ವಾವ್, ನೀವು ಹೇಳ್ದಂಗೆ ಶಾವಿಗೆ ಖೀರ್ ಥರನೇ ಆಗಿದೆ, ಪಾಯಸ ಅಂತ ಗೊತ್ತೇ ಆಗ್ತಾ ಇಲ್ಲ.
ಹೌದಾ? ಕರೆಕ್ಟ್.
ನೋಡಿದ್ರಲ್ಲ ವೀಕ್ಷಕರೇ, ಎಷ್ಟು ಚೆನ್ನಾಗಿ ಪಾಯಸ ಮಾಡಿದ್ದಾರೆ ಅಂತ. ಈ ಶಾವಿಗೆ ಖೀರೋ ಅಥವಾ ಅವಲಕ್ಕಿ ಪಾಯಸನೋ ನನಗೂ ಕನ್ಫ್ಯೂಸ್ ಆಗ್ತಾ ಇದೆ. ಮತ್ತೆ ಇದು ನೀವು ಉಪವಾಸ ಮಾಡೋರಿಗೆಲ್ಲ ತುಂಬಾ ಚೆನ್ನಾಗಿರುತ್ತೆ ಹೇಳಿದ್ರಲ್ಲ ಅವರು, ಉಪವಾಸ ಮಾಡುವಾಗೆಲ್ಲ ಉಪಯೋಗಿಸೋದ್ಬೋದು ಅಂತ. ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ನೋಡಿ, ಎಷ್ಟು ಟೇಸ್ಟ್ ಆಗಿದೆ ಅಂತ.
ಅಂದರೆ ಇವಾಗ ಏಕಾದಶಿ ಅಂತ ಮಾಡ್ತಾರೆ ಎಲ್ಲರೂ.
ಹಾ
ಅವಾಗ ಮಾರನೇ ದಿನ ಉಪವಾಸ, ಏಕಾದಶಿಯವರು ಉಪವಾಸ ವ್ರತ ಇರುತ್ತಲ್ಲ, ಮಾರನೇ ದಿನ ಏನೋ ಊಟ ಮಾಡ್ತಾರೆ ಕೆಲವೊಂದು ಕಡೆ ಎಲ್ಲ, ಅವ್ರಿಗೆ ತುಂಬ ಹೆಲ್ಪ್ ಆಗುತ್ತೆ.
ಹಾ ಹಾ
ಹೆಸರುಬೇಳೆ ಪಾಯಸ ಎಷ್ಟು ಒಳ್ಳೇದಂತಾರೆ, ಏನೋ ಒಂದು ಒಳ್ಳೆಯದು.
ಆ ಥರ ಇದು ನೋಡಿ, ಇದು ಸಮ್ಮರ್ಗೂ ತುಂಬಾ ಚೆನ್ನಾಗಿದೆ, ಕೋಲ್ಡ್ ಆಗಿರುತ್ತೆ ಅಂತ ಹೇಳ್ತಾ ಇದ್ದಾರೆ, ಉಪವಾಸಕ್ಕೂ ಚೆನ್ನಾಗಿರುತ್ತೆ ಅಂತ ಹೇಳ್ತಾ ಇದ್ದಾರೆ. ಬರೀ ಹೆಸರುಬೇಳೆ ಪಾಯಸ ತಿಂದು ಬೇಜಾರಾಗಿದೆ ಅಲ್ವಾ? ಈ ಥರನೂ ಮಾಡ್ಕೊಂಡು ತಿನ್ನಿ. ಮಾಡ್ಕೋತೀರಾ ಅಂತ ಗೊತ್ತು ನನಗೆ, ಚೆನ್ನಾಗಿ ಮಾಡಿದ್ದೀರಾ, ಚೆನ್ನಾಗಿದೆ, ಮಾಡ್ಕೊಂಡು ತಿನ್ನಿ. ನನಗೂ ತುಂಬ ಇಷ್ಟ ಆಗಿದೆ, ನಾನು ಮಾಡ್ತೀನಿ ಆಮೇಲೆ.
ಖಂಡಿತ.
<laughs> ಓಕೆ, ಇಲ್ಲಿ ಬಂದು ನಮಗೆ ಇದು ಮಾಡಿ ತೋರಿಸಿದ್ದಕ್ಕೆ ಬಂಕಾಪುರಿಂದ ಬಂದಿದ್ದೀರಾ.
ಹೌದು.
ಹೌದು, ನೀವು ಬಂಕಾಪುರಲ್ಲಿ ಏನು ಸ್ಪೆಷಲ್ ಅಂತಲೇ ಹೇಳಿಲ್ಲ ನಮಗೆ.
ನಮ್ಮೂರು ನಮ್ಮೂರಲ್ಲಿ ನೋಡುವಂಥ ಸ್ಥಳಗಳಿದೆ.
ನೋಡೋ ಅಂಥ ಸ್ಥಳಗಳು.
ನವಿಲುಧಾಮ ಅಂತ ಇದೆ.
ಓಕೆ
ಆಮೇಲೆ ಜಕಣಾಚಾರಿ ಕಟ್ಟಡ ಇದೆ, ಹಳೆಯ ಹಳೆ ಕಟ್ಟಡ, ತುಂಬ ವರ್ಷದ ಕಟ್ಟಡ.
ಓಕೆ ಹಾಂ
ಹೀಗಾಗಿ ಮಹಾಭಾರತಕ್ಕೆ ನಮ್ಮೂರಿಗೆ ಸ್ವಲ್ಪ ತುಂಬ ಸಂಪರ್ಕ ಇತ್ತು ಅಂತ ಹೇಳ್ತಾರೆ ಆಗಿನ ಕಾಲದಲ್ಲೆಲ್ಲ.
ಓಕೆ
ಹಿಸ್ಟ್ರಿಯ ನಮಗೆ ಒಂದು ಸ್ವಲ್ಪ ಇಂಟ್ರೆಸ್ಟ್ ಅಂತ ಹೇಳಿ ತಿಳ್ಕೊಂಡಿದ್ದೀವಿ. ತುಂಬ ಜನ ಬರ್ತಿರ್ತಾರೆ ನವಿಲುಗಳನ್ನು ನೋಡೋದಕ್ಕೆ.
ಓಕೆ ಹಾಂ
ಮೊಲ ಸಾಕಾಣಿಕೆ ಇದೆ ನಮ್ಮೂರಲ್ಲಿ, ತುಂಬ ಜನ ಬರ್ತಿರ್ತಾರೆ.
ಹಾಂ ಮೊಲ ಸಾಗಾಣಿಕೆ ಇದೆ ಅಂತೆ ನೋಡಿ. ಆಮೇಲೆ ನವಿಲುಧಾಮ ಇದೆ ಅಂತೆ, ಎಲ್ಲರೂ ಕೇಳಿರ್ಬೋದು, ಬಟ್ ನೋಡಿರ್ಬೇಕಲ್ವಾ?
ಕೇಳಿರ್ಬೋದು ಎಲ್ಲರೂ ಬಂಕಾಪುರ ಅಂತ, ಅದೇ ನೋಡಿರಲ್ಲ.
ಅದು ನೀವು ಅಲ್ಲಿಂದನೇ ಬಂದಿದ್ದೀರಾ, ಇನ್ಫಾರ್ಮೇಶನ್ ಚೆನ್ನಾಗಿರತ್ತೆ.
ಹೌದು, ನಮ್ಮೂರಿಗೆ ಕನಕದಾಸರ ಜನ್ಮಸ್ಥಳ ಹತ್ರ ಆಗುತ್ತೆ, ಬಾಡ ಬಾಡ ಅಂತೂ ಕೇಳಿರ್ತಾರೆ ಎಲ್ಲರೂ.
ಓ ಬಾಡ ನೋಡಿ, ಕನಕದಾಸರ ಜನ್ಮಸ್ಥಳ.
ಜನ್ಮಸ್ಥಳ ಅಲ್ಲೇ ಹತ್ರ ಆಗುತ್ತೆ.
ಓಕೆ ನೋಡಿ, ಅಷ್ಟು ಒಂದು ಪ್ರೇಕ್ಷ ಓಕೆ ಬರ್ತೀನಿ.
ನೀವು ಬನ್ನಿ ಒಂದ್ಸರಿ ನಮ್ಮೂರಿಗೆ.
ಪ್ರೇಕ್ಷಣೀಯ ಸ್ಥಳದಿಂದ ಬಂದಿದ್ದಾರೆ.
ಹಾಂ,
ಇಲ್ಲಿ ಬಂದ್ಬಿಟ್ಟು ನಮಗೆ ಇದು ಶ ಅವಲಕ್ಕಿ ಶಾವಿಗೆ ಪಾಯಸನೇ ಅನಿಸ್ತಾ ಇದೆ ನನಗೆ.
<laughs> correct.
ಅವಲಕ್ಕಿ ಪಾಯಸ ಮಾಡಿಕೊಟ್ಟಿದ್ದಕ್ಕೆ ತುಂಬಾ ಧನ್ಯವಾದಗಳು.
Thank you so much.
ಅವ್ರು ಇನ್ನೂ ಸ್ವಲ್ಪ ಇನ್ಫಾರ್ಮೇಷನ್ ಹೇಳ್ತಾರೆ, ಅಲ್ಲಿವರೆಗೂ ಕೇಳ್ಕೊಂಡು ಬರ್ತೀನಿ. ಅಲ್ಲಿವರೆಗೂ ನೀವು ಸಬ್ಸ್ಕ್ರೈಬ್ ಮಾಡ್ತಾ ಇರಿ. Okay, bye.